ಎಲ್ಲರಿಗೂ ನಮಸ್ಕಾರಗಳು. ಮುಖ್ಯವಾಗಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಶುಭಾಶಯಗಳನ್ನು ಎಲ್ಲರಿಗೂ ಕೂಡ ತಿಳಿಸ್ತಾ, ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಡಾರು ಇಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಹಿರಿಯ ವಿದ್ಯಾರ್ಥಿಗಳ ಸಂಘದ ವಾರ್ಷಿಕೋತ್ಸವದ ಸುಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ಮಕ್ಕಳೇ, ಇಲ್ಲಿ ನೋಡಿ, ಸ್ಟ್ರೈಟ್ ಕುಳಿತುಕೊಳ್ಳಿ ಒಮ್ಮೆ ಎಲ್ಲರೂ. ಲೋಟ ಕೈಯಲ್ಲಿ ಹಿಡಿಬೇಡಿ, ಲೋಟ ಇಡಿ, ಕೆಳಗಿಡಿ, ಸ್ಟ್ರೈಟ್ ಕುಳಿತುಕೊಳ್ಳಿ, ಮುಖದಲ್ಲಿ ನಗು ಇರಲಿ. ಸರಿ, ಮುಗಿಸ್ತೇನೆ ಬೇಗ. ನೀವು ಸುಮ್ಮನೆ ಕುಳಿತುಕೊಂಡ್ರೆ ನಾನು ಬೇಗ ಮುಗಿಸ್ತೇನೆ. ಬಹುಶಃ ಒಂದು ಅವಿಸ್ಮರಣೀಯವಾದಂತಹ ಕಾರ್ಯಕ್ರಮ, ಭಾಗ್ಯದ ಕಾರ್ಯಕ್ರಮವೂ ಕೂಡ. ಹಿರಿಯ ಚೇತನ ಕಮಲಾಕ್ಷ ಕಾಮತ್ ಸರ್ ಅವರನ್ನ ಸನ್ಮಾನಿಸುವಾಗ ಬಂದಂತಹ ಒಂದು ಅವಕಾಶ, ಮತ್ತೊಂದು ಅವರ ಮಾತುಗಳನ್ನು ಕೇಳ್ತಕ್ಕಂಥದ್ದು. ಅವರಿಂದ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ದೃಷ್ಟಿಯಲ್ಲಿ ಫಲಾನುಭವಿಗಳು. ಬಹುಶಃ karkala ತಾಲೂಕಿನ ಎಲ್ಲ ಶಿಕ್ಷಣ ಸಂಸ್ಥೆಗಳಾಗಿರಬಹುದು, ಧಾರ್ಮಿಕ ಕೇಂದ್ರಗಳಾಗಿರಬಹುದು, ಸಾಮಾಜಿಕ ಕೇಂದ್ರಗಳಾಗಿರಬಹುದು, ಜಾತಿ ಧರ್ಮವನ್ನ ಮೀರಿದಂತಹ ಸೇವೆ ಅವರದು. ಅವರ ಜೊತೆಯಲ್ಲಿ ನಾವಿವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂಥದ್ದೇ ನಮ್ದೊಂದು ಪುಣ್ಯ ಕಾರ್ಯಕ್ರಮ. ಆತ್ಮೀಯರೇ, ಬಹುಶಃ ಒಂದು ಸುಸಂದರ್ಭ ಅಂತ ಅಂದ್ರೆ ಹಿರಿಯ ವಿದ್ಯಾರ್ಥಿಗಳ ಸಂಘದವರು ಮುಡಾರು ಶಾಲೆಯ ಸಹಯೋಗವನ್ನು ಪಡೆದುಕೊಂಡು ಇಲ್ಲಿಯ ವಿದ್ಯಾರ್ಥಿಗಳು, ಶಿಕ್ಷಕರು, SDMC, ವಿದ್ಯಾಭಿಮಾನಿಗಳು, ಗ್ರಾಮಸ್ಥರ ಎಲ್ಲರ ಸಹಕಾರವನ್ನು ಪಡೆದು ಇವತ್ತು ವಾರ್ಷಿಕೋತ್ಸವವನ್ನು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಒಂದಷ್ಟು ಆದರ್ಶಗಳನ್ನ ಯುವ ಜನತೆಗೆ, ವಿದ್ಯಾರ್ಥಿಗಳಿಗೆ ತಿಳಿಸಬೇಕು ಎಂಬತಕ್ಕಂತಹ ಒಂದು ಉದ್ದೇಶದಿಂದ ನನ್ನ ಎರಡು ಮಾತುಗಳನ್ನು ಆಡ್ತೇನೆ. ಕಮಲಾಕ್ಷ ಕಾಮತ್ ಸರ್ ಅಂತ ಹಿರಿಯ ಚೇತನ ಮಾತನಾಡಿದ ಮೇಲೆ ನಾವೇನು ಮಾತನಾಡ್ಲಿಕ್ಕೆ ಇರ್ಲಿಕ್ಕಿಲ್ಲ, ಅದು ಬಹಳ ತಪ್ಪ ಅನ್ನಿಸ್ತದೆ. ಆದ್ರೂ ಕೂಡ ಸಿಕ್ಕಂತ ಅವಕಾಶವನ್ನ ಬಳಸಿಕೊಳ್ತಾ ಇದ್ದೇನೆ. ಮಕ್ಕಳೇ, ನೀವೆಲ್ಲರೂ ಕೂಡ ಈಗ ವಿದ್ಯಾಭ್ಯಾಸವನ್ನ ಮಾಡುವಂತಹ ಒಂದು ಸಂಕಲ್ಪವನ್ನ ಇಟ್ಟುಕೊಂಡು ಈ ಶಾಲೆಗೆ ಬರ್ತಾ ಇದ್ದೀರಾ. ಒಂದು ಉತ್ತಮವಾದಂತಹ ಯೋಜನೆಯನ್ನ ರೂಪಿಸಿಕೊಂಡು ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಶಾಲೆಗೆ ಕಳಿಸ್ತಾ ಇದ್ದಾರೆ. ವೇದಿಕೆಯಲ್ಲಿರುವಂತಹ ಗಣ್ಯರನ್ನ ಇವತ್ತು ನಿಮ್ಮ ಅಪ್ಪ ಅಮ್ಮ ನೋಡಿದ್ರೆ ಎಣಿಸ್ತಾರೆ, ಮುಂದೊಂದು ದಿವಸ ನಮ್ಮ ಮಕ್ಕಳು ಇದೇ ರೀತಿ ಆಗ್ಬಹುದಲ್ವಾ ಅಂತ. ಒಬ್ಬ ದಾನಿ ಆಗ್ಬಹುದು, ಒಬ್ಬ ಸರ್ಕಾರಿ ನೌಕರನಾಗಬಹುದು, ಒಬ್ಬ ಜನಪ್ರತಿನಿಧಿ ಆಗಬಹುದು ಎಂಬತಕ್ಕಂಥದ್ದು. ಇದೆಲ್ಲ ಹೇಗೆ ಸಾಧ್ಯ ಆಗ್ತದೆ ಎಂಬತಕ್ಕಂಥದ್ದು ಅಂದ್ರೆ, ನೀವು ಶಿಕ್ಷಣವನ್ನ ಪಡೆದು, ಪ್ರಾಮಾಣಿಕವಾದಂತಹ ಶಿಕ್ಷಣವನ್ನ ಪಡೆದು, ಗುಣಾತ್ಮಕವಾದಂತಹ ಶಿಕ್ಷಣವನ್ನ ಪಡೆದು ಜೀವನವನ್ನ ಸಾಗಿಸ್ತೇವೆ ನಾವು ಎಂಬತಕ್ಕಂತಹ ಸಂಕಲ್ಪವನ್ನ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಇದೆಲ್ಲ ಸಾಧ್ಯ ಆಗ್ಲಿಕ್ಕೆ ಆಗ್ತದೆ ಮಕ್ಕಳೇ. ಸಾಧ್ಯ ಆಗದೆ ಇರುವಂಥದ್ದು ಏನೂ ಇಲ್ಲ. ರೈಲ್ವೆ ಪ್ಲಾಟ್ಫಾರಂನಲ್ಲಿ ಚಾಯ್ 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 ಚಾ ಅಂತ ಮಾರ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ಇವತ್ತು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಅಂದ್ರೆ, ನೀವ್ಯಾಕೆ ಏನಾದ್ರೂ ಒಂದು ಕನಸನ್ನ ಕಂಡು ಉನ್ನತವಾದಂತಹ ಹುದ್ದೆಗೆ ಹೋಗ್ಬಾರ್ದು? 5ನೇ ತರಗತಿಯವರೆಗೆ ಶಾಲೆಗೆ ಹೋಗ್ಲಿಲ್ಲ, ಕುರಿಯನ್ನ ಮೇಯಿಸ್ತಾ ಇದ್ರು. ಯಾರೋ ಒಬ್ಬ ಶಿಕ್ಷಕರ ಸಹಾಯದಿಂದ 5ನೇ ತರಗತಿಯ ನಂತರ ನೇರವಾಗಿ ಶಾಲೆಗೆ ದಾಖಲಾತಿಯನ್ನ ಪಡೆದು ವಿದ್ಯಾಭ್ಯಾಸವನ್ನ ಮಾಡಿ, LLBಯನ್ನ ಮಾಡಿ, ರಾಜಕಾರಣಕ್ಕೆ ಸೇರಿ ಇವತ್ತು ಈ ನಾಡಿನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಅಂದ್ರೆ ನೀವ್ಯಾಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ?
ಯಾವುದೋ ಒಂದು ಸಮುದ್ರದ ತೀರದ ಗುಡಿಸಿಲಿನಲ್ಲಿ ಜೀವನವನ್ನು ಮಾಡ್ತಾ ಇದ್ದಂತಹ ಒಬ್ಬ ಅಬ್ದುಲ್ ಕಲಾಂ ಎಂಬುವಂತಹ ವ್ಯಕ್ತಿ ವಿಜ್ಞಾನಿ ಆಗ್ತಾರೆ, ಈ ದೇಶದ ರಾಷ್ಟ್ರಪತಿ ಆಗ್ತಾರೆ, ದೇಶಕ್ಕೆ ಅತ್ಯುನ್ನತವಾದಂತಹ ಕೊಡುಗೆಯನ್ನು ನೀಡ್ತಾರೆ ಅಂದರೆ ನೀವ್ಯಾಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ? ಖಂಡಿತವಾಗಿಯೂ ಕೂಡ ಇದೆಲ್ಲವೂ ಕೂಡ ನಿಮ್ಮೆಲ್ಲರಲ್ಲಿಯೂ ಕೂಡ ಸಾಧ್ಯ ಇದೆ. ನೀವೆಲ್ಲ ಯೋಚಿಸ್ತಕ್ಕಂತಹ ರೀತಿ, ಅದನ್ನು ಯೋಜನೆಯನ್ನು ಮಾಡ್ತಕ್ಕಂತಹ ರೀತಿಗಳಲ್ಲಿ ಹೋಗ್ತದೆ. ನಿಮ್ಮ ತಂದೆ ತಾಯಿಗಳು ಎಷ್ಟೇ ಕಷ್ಟ ಆದ್ರೂ ಕೂಡ ನಿಮ್ಮನ್ನ ಎಂಕ್ಲೆಗೇತ್ ಬಂಗಾಂಡ್ಲ ಮಲ್ಲತ್ತು ಎಂಕ್ಲ ಜೋಕ್ಲೆಗ್ ಬಂಗಾವರ ಬಲ್ಲಿ ಪನ್ಪುನ ದೃಷ್ಟಿ ಒಂದು ಆ ವಿಷಯ ಪಂಡದು ನಿಕ್ಲೇನ್ ಶಾಲೆ ಕಡಪಡೊಂದುಲ್ಲೇರು. ಆಗಾದ ಅಂಚಾದು ನಿಕ್ಲು ವಾ ಕಾರಣಗ್ಲ ವಿದ್ಯೆ ಪನ್ಪುನನ ಒಂದು ಶಕ್ತಿಯಾದುದೇ ತಂದು ಶಿಕ್ಷಣವೇ ಶಕ್ತಿ ಪನ್ಪುನಂಚಿನ ಒಂದು ಯೋಜನೆ ದೀ ಒಂದು ನಿಕ್ಲು ಖಂಡಿತವಾದ್ಲ ನಿಕ್ಲು ಏನಾಂಡ್ಲ ಒಂಜಿ ಎಡ್ಡೆ ಸಾಧನೆ ಮಲ್ಪರ ಆಪುಂಡು, ವಿದ್ಯಾಕ್ಷೇತ್ರಡು ಸಾಧನೆ ಮಲ್ಪರ ಆಪುಂಡು, ಎಡೆಡ್ಡೆ ಕ್ಷೇತ್ರಡು ಸಾಧನೆ ಮಲ್ತದು ಈ ಸಮಾಜಕ್ಕೆ ಕೊಡುಗೆನ ಕೊರ್ರ ಆಪುಂಡು ಪನ್ಪುನ ದೃಷ್ಟಿ ದೀ ಒಂದು ಒಳ್ಳೆಯದನ್ನೇ ಆಲೋಚನೆ ಮಾಡಿ, ಯಾವ ಕಾರಣಕ್ಕೂ ಕೆಟ್ಟದ್ರ ಬಗ್ಗೆ ಆಲೋಚನೆಯನ್ನು ಮಾಡಬೇಡಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದನ್ನು ಮಾತನಾಡಬೇಡಿ, ಬೇರೆಯವರ ಕೆಟ್ಟದ್ದನ್ನು ಗುರುತಿಸ್ಲಿಕ್ಕೆ ಹೋಗಬೇಡಿ, ಬೇರೆಯವರಲ್ಲಿರ್ತಕ್ಕಂಥ ಒಳ್ಳೆಯದನ್ನೇ ಗುರುತಿಸಿ. ಮತ್ತೆ ದಯಮಾಡಿ ಹೇಳುವುದು, ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓದಿ. ನಾನು ಓದ್ತೇನೆ ಇದನ್ನು, ನನಗಿದು ಬೇಕು, ನಾನು ಇದನ್ನು ತಿಳ್ಕೊಳ್ಬೇಕು ಎಂಬತಕ್ಕಂಥ ಒಂದು ಇಷ್ಟಪಟ್ಟು ಓದುವಂಥದ್ದನ್ನು ನೀವು ರೂಢಿಸಿಕೊಂಡದ್ದೇ ಆದರೆ ಖಂಡಿತವಾಗಿಯೂ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸಂತೋಷ ಬಂದಾಗ ಭಾರಿಯಾಗಿ ಹಿಗ್ಬೇಡಿ, ಖುಷಿ ಪಡಿ. ಸೋಲು ಬಂದಾಗ ಬಹಳ ಕುಗ್ಗಿ ಹೋಗಬೇಡಿ, ಒಂದಿಷ್ಟು ಬೇಸರ ಆಗುವಂಥದ್ದು ಸಹಜ. ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ ಅಂದಂಥ ಸಂದರ್ಭದಲ್ಲಿ ಇಡೀ ರಾಜ್ಯವೇ ಖುಷಿಯಲ್ಲಿರ್ತದೆ. ಅರ್ಧ ಗಂಟೆಯಲ್ಲಿ ಪಟ್ಟಾಭಿಷೇಕ ಇಲ್ಲ ಅಂದ ಕೂಡಲೇ ಇಡೀ ಅವನ ತಂದೆಗೆ ಬೇಸರ ಆಗ್ತದೆ. ಅವನು ತಾಯಿಯ ಬಳಿಗೆ ಹೋಗ್ತಾನೆ, ತಾಯಿಗೆ ಗೊತ್ತಿಲ್ಲ ಅವನಿಗೆ ಪಟ್ಟಾಭಿಷೇಕ ಇಲ್ಲ ಅಂತ. ತಾಯಿ ಅವನಿಗೆ ಚಿನ್ನದ ಕುರ್ಚಿಯನ್ನು ಹಾಕಿ ಕೂರಿಸ್ತಾರೆ. ಅವನು ಚಿನ್ನದ ಕುರ್ಚಿಯನ್ನು ಬದಿಗೆ ತಳ್ಳಿ ನೆಲದಲ್ಲಿ ಕುಳಿತುಕೊಳ್ತಾನೆ. ಮಗ, ನೀನು ಮಹಾರಾಜ ಆಗುವವನು ಚಿನ್ನದ ಕುರ್ಚಿಯಲ್ಲಿ ಕುಳಿತುಕೊಳ್ಬೇಕು ಅಂತ ಹೇಳ್ತಾನೆ. ಇಲ್ಲಮ್ಮ, ಹೇಗಿದ್ರು ನಾನು ತಾಯಿಯ ಮಗನಲ್ವ, ಎದುರಿನಲ್ಲಿ ಕುಳಿತುಕೊಳ್ತೇನೆ ಅಂತ ಹೇಳ್ತಾನೆ. ನಂತರ ವಿಷಯವನ್ನು ಹೇಳ್ತಾನೆ, ಈಗೀಗ ಆಗಿದೆ ಅಂತ, ನನಗೆ ಪಟ್ಟಾಭಿಷೇಕ ಇಲ್ಲ ಅಂತ. ಇಲ್ಲ, ನಾನು ಹೇಳ್ತಾ ಇದ್ದೀನಿ ತಾಯಿ, ನೀನು ಪಟ್ಟಾಭಿಷೇಕವನ್ನು ಮಾಡಿಕೊಳ್ಳೇಬೇಕು ಅಂತ. ಇಲ್ಲಮ್ಮ, ನಿನಗಿಂತ ಮೊದಲು ತಂದೆ ಹೇಳಿದ್ದಾರೆ ನನಗೆ ನೀನು ವನವಾಸಕ್ಕೆ ಹೋಗ್ಬೇಕು ಅಂತ. ಮೊದಲು ತಂದೆಯ ಮಾತನ್ನ ಮುಗಿಸಿ ಬಂದು ನಂತರದಲ್ಲಿ ನಾನು ನಿನ್ನ ಮಾತನ್ನ ನೆರವೇರಿಸ್ತೇನೆ ಎಂಬತಕ್ಕಂತಹ ಸಂಕಲ್ಪವನ್ನ ಮಾಡ್ತಾನೆ. ಇದು ನಮ್ಮ ಜೀವನಕ್ಕೆ ಬರಬೇಕು. ಸಂತೋಷ ಬಂದಾಗ ಖುಷಿ ಪಡುವ, ಹಿಗ್ಗುವುದು ಬೇಡ ಭಯಂಕರವಾಗಿ ಏನೋ ಸಾಧಿಸಿದ್ದೇವೆ ಅಂತ. ಸೋಲಾಗುವುದು ಸಹಜ ಜೀವನದಲ್ಲಿ, ಹಾಗಂತ ಕುಗ್ಗಿ ಹೋಗುವುದೇ ಬೇಡ, ಜೀವನವೇ ಮುಗ್ದೋಯ್ತು ಅಂತ. ಖಂಡಿತವಾಗಿಯೂ ನಾವೆಲ್ಲರೂ ಕೂಡ ಸಾಧಿಸುವ. ಈ ದೇಶಕ್ಕೆ ಅನೇಕ ಜನರು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಹೌದಲ್ವಾ? ಯಾರೋ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ರನ್ನ ವಿದೇಶಿಯರು ಕೇಳಿದ್ರಂತೆ, what is your culture ಅಂತ. ಅವ್ರು ಹೇಳಿದ್ರಂತೆ, ನಾವಾದ್ರೆ ಏನು ಹೇಳ್ತಾ ಇದ್ವಿ ಹೇಳಿ, ನಮ್ಮ ಕಲ್ಚರ್ ಅದು ಇದು ಏನೇನೋ ಹೇಳ್ತಾ ಇದ್ವಿ ನಮ್ದನ್ನೆಲ್ಲ. ಅವ್ರು ಹೇಳಿದ್ರಂತೆ, ಅವರ್ ಕಲ್ಚರ್ is agriculture ಅಂತ. ಆ ರೀತಿಯಾಗಿ ನಮ್ಮ ದೇಶ ಕೃಷಿ ಪ್ರಧಾನವಾದಂತಹ ರಾಷ್ಟ್ರ. ನಮ್ಮ ಕೃಷಿಯನ್ನು ಉಳಿಸಿಕೊಳ್ಳುವ, ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನು ಉಳಿಸಿಕೊಂಡು ನಾವೆಲ್ಲರೂ ಈ ನಾಡಿಗೆ ಏನು ಹಿರಿಯರು ಕಂಡಂತಹ ಕನಸುಗಳಿದ್ದಾವೆ, ಬಸವೇಶ್ವರರು ಕಂಡಂತಹ ಕಲ್ಯಾಣ ರಾಜ್ಯದ ಕನಸಾಗಿರಬಹುದು, ಅಂಬೇಡ್ಕರ್ರು ಕಂಡಂತಹ ಶಿಕ್ಷಣ ರಾಜ್ಯದ ಕನಸಾಗಿರಬಹುದು, ಸರ್ದಾರ್ ವಲ್ಲಭಾಯ್ ಪಟೇಲರು ಕಂಡಂತಹ ಏನು ನಾವೆಲ್ಲರೂ ಈ ದೇಶದ ಇವತ್ತಿನ ಮುಖ್ಯವಾದಂತಹ ಏನು ವ್ಯವಸ್ಥೆಯಲ್ಲಿ ಇದ್ದೇವೆ ಅಂತಹ ಕನಸುಗಳು ನೂರಾರು ಜನರು ಕಂಡಂತಹ ಕನಸುಗಳಿದ್ದಾವೆ. ಆ ಎಲ್ಲ ಕನಸುಗಳನ್ನು ಕೂಡ ನಾವೆಲ್ಲರೂ ನನಸಾಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪಾತ್ರವನ್ನು ವಹಿಸುವ, ನೀವು ಓದಿದಂತಹ ಈ ಶಾಲೆಗೆ, ನಿಮಗೆ ಶಿಕ್ಷಣವನ್ನು ಕಲಿಸಿದಂತಹ ಗುರುಗಳಿಗೆ, ನಮ್ಮೆಲ್ಲರಿಗೂ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ ಜನಪ್ರತಿನಿಧಿಗಳಿಗೆ, ದಾನಿಗಳಿಗೆ ಎಲ್ಲರಿಗೂ ಕೂಡ ವಂದಿಸಿ.